ರಾಮರಾಜ್ಯನೂ ಮಾಡ್ಬೋದು, ಇಲ್ಲ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳ್ಕೊಟ್ಟಿರೋ ಫಿಲಮ್ ಇದು. ಈ ಥರ ಫಿಲಮ್ ಕರಟಕ ದಮನಕ ಅಂದ್ರೆ ಕರಟಕ ದಮನಕ ಎರಡು ನರಿ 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 ಬುದ್ಧಿ ಅಂತಂದ್ರೆ ಇಗ್ನೋರ್ ಮಾಡೋರೇ ಜಾಸ್ತಿ. ಒಬ್ಬ ಕಳ್ಳನು ದೇವ್ರಾಗ್ಬೋದು ಅಂತ ತೋರಿಸ್ಕೊಟ್ಟಿರೋ ಫಿಲಮು. ಒಂದು ಈ ತರನ ಒಂದು ಮೌಲ್ಯನ ತೋರಿಸ್ಕೊಟ್ಟಿರೋ ಫಿಲಮು. ಸತ್ಯವಾಗ್ಲಿ ಈ ತರ ಒಂದು ಫಿಲಮ್ ನಮ್ಗೆ ಬೇಕಿತ್ತು, ಕನ್ನಡಕ್ಕೆ ಬೇಕಿತ್ತು. ಏನಕ್ಕೆ ನಾನು ತುಂಬಾ ಹೈಪ್ ಕೊಡ್ತಾ ಇದ್ದೀನಿ, ಓವರ್ ಬಿಲ್ಡಪ್ ಕೊಡ್ತಾ ಇದ್ದೀನಿ ಅಂತೆಲ್ಲ ಅನ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ತುಂಬಾ ಮಂದಿ ಏನ್ ಅನ್ಕೋತಾರೆ, ಪ್ರಭುದೇವ್ ಸರ್ ಅಂದ ತಕ್ಷಣ ಫುಲ್ ನಿಮ್ಗೆ ಡ್ಯಾನ್ಸ್ ಇರುತ್ತೆ, ಆಮೇಲೆ ಶಿವಣ್ಣ ಅಂದ ತಕ್ಷಣ ಏನೇನು ಅನ್ಕೋಬೇಡಿ. ಎಲ್ಲದ್ರಲ್ಲಿ ಡ್ಯಾನ್ಸ್ ನೋಡಿದ್ರೆ ಇದ್ರಲ್ಲಿ ಡ್ಯಾನ್ಸ್ ಇದೆ ಇಲ್ಲ ಅಂತ ಹೇಳಲ್ಲ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಕನ್ನಡಿಗರಿಗೆ ಈ ತರ ಒಂದು ಮೌಲ್ಯ ಕೊಟ್ಟಿದ್ದಾರೆ. ಈ ಫಿಲಮ್ ನೋಡಿ, ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡಿ. ಒಂದು ನರಿ ಮನುಷ್ಯನ್ ತರ ಯೋಚನೆ ಮಾಡಿದ್ರೆ ಏನಾಗುತ್ತೆ, ಈ ನಮ್ಮ ರಾ ನಮ್ಮ ದೇಶನ ರಾಮರಾಜ್ಯನೂ ಮಾಡ್ಬೋದು, ಇಲ್ಲ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳ್ಕೊಟ್ಟಿರೋ ಫಿಲಮ್ ಇದು. ಈ ತರ ಫಿಲಮ್ ಇನ್ನೂ ತುಂಬಾ ಬೇಕು. ಜೈನ್ ಜೈ ಕನ್ನಡ.
ಜೈ ಶಿವಣ್ಣ.